ಮಕ್ಕಳಲ್ಲಿ ನಿರಂತರ ಕಲಿಕೆಯನ್ನ ಮತ್ತು ಬೌದ್ಧಿಕ ವಿಕಾಸವನ್ನ ಪ್ರೋತ್ಸಾಹಿಸಬೇಕು ಎಂಬ ಸದುದ್ದೇಶದಿಂದ ಈ ಒಂದು ಪೂರಕ ಪೌಷ್ಟಿಕ ಆಹಾರ ವಿತರಣೆಯನ್ನ ಈಗಾಗಲೇ ಕಳೆದ 2 ವರ್ಷಗಳಿಂದಲೇ ಘನ ರಾಜ್ಯ ಸರ್ಕಾರ 2 ದಿನಗಳಿಗೆ ಮೊಟ್ಟೆ ವಿತರಣೆ, ಮೊಟ್ಟೆ ತಿನ್ನದ ಮಕ್ಕಳಿಗೆ ಬಾಳೆಹಣ್ಣು ಮತ್ತು ಚಿಕ್ಕಿಯನ್ನು ವಿತರಣೆ ಮಾಡಬೇಕು ಅಂತಕ್ಕಂಥ ಮಹತ್ವಾಕಾಂಕ್ಷೆಯೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ವಿ. ಮಾನ್ಯ ನಿತಿನ್ ಸರ್ ಅದನ್ನ ನಮಗೆ ದೊಡ್ಡಬೆಲ್ಲಾಳು ಶಾಲೆಯಲ್ಲಿ ಕಾರ್ಯಕ್ರಮವನ್ನ ಇನಾಗ್ರೇಟ್ ಮಾಡಿಕೊಟ್ಟಿದ್ರು. ಇದೀಗ ಕೇವಲ 2 ದಿನಗಳ ಕಾಲ ಮಾತ್ರ ಮಕ್ಕಳು ಮೊಟ್ಟೆ ತಿಂತಾ ಇದ್ದಾರೆ. ವಾರದ ಪೂರ ಕೂಡ ಮಕ್ಕಳು ಮೊಟ್ಟೆ ತಿನ್ನುವಂತಾಗಬೇಕು. ಮೊಟ್ಟೆ ತಿನ್ನದ ಮಕ್ಕಳಿಗೆ ಬಾಳೆಹಣ್ಣು ಚಿಕ್ಕಿಯ ಮೂಲಕ ಈ ರಕ್ತಹೀನತೆ, ಅಪೌಷ್ಟಿಕತೆ ಅನ್ನುವಂಥದ್ದು ನಮ್ಮ ಮಕ್ಕಳಲ್ಲಿ ಸಂಪೂರ್ಣವಾಗಿ ಹೋಗಬೇಕು. ಸದೃಢವಾದಂತಹ ಮಕ್ಕಳು ನಮ್ಮಲ್ಲಿ ಬೆಳವಣಿಗೆ ಆಗಬೇಕು. ಆ ಮೂಲಕ ಈ ರಾಷ್ಟ್ರಕ್ಕೆ, ಈ ನಾಡಿಗೆ ಸದೃಢವಾದಂತಹ ಮಕ್ಕಳನ್ನ ನಾಳಿನ ಭವಿಷ್ಯಕ್ಕೆ ಭವಿಷ್ಯ ಕಟ್ಟತಕ್ಕಂತಹ ಈ ಒಂದು ಸತ್ಪ್ರಜೆಗಳನ್ನ ಮೂಡಿಸಬೇಕು ಎಂತಕ್ಕಂಥ ಸದುದ್ದೇಶದಿಂದ ಘನ ಸರ್ಕಾರ ಈ ಒಂದು ಮಹತ್ವಾಕಾಂಕ್ಷಿ ಯೋಜನೆಯನ್ನ ಅಜೀಂ ಪ್ರೇಮ್ಜಿ ಫೌಂಡೇಶನ್ ರವರ ಸಹಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮಕ್ಕೆ 25ನೇ ತಾರೀಕು, ಇದೇ ತಿಂಗಳ 25ನೇ ತಾರೀಕು ಚಾಲನೆಯನ್ನ ಈಗಾಗಲೇ ನೀಡಲಾಗಿದೆ. ನಮ್ಮೆಲ್ಲ ಶಾಲೆಗಳಲ್ಲಿ ನಮ್ಮ ತಾಲೂಕಿನಲ್ಲಿ 17,450 ವಿದ್ಯಾರ್ಥಿಗಳು ಈ ಒಂದು ಯೋಜನೆಯ ಫಲಾನುಭವಿಗಳಾಗಿದ್ದಾರೆ. ಸರಿಸುಮಾರು ಒಂದು ತಿಂಗಳಿಗೆ 1,04,700 ಮೊಟ್ಟೆಗಳು ನಮಗೆ ಅವಶ್ಯಕ ನಮ್ಮ ತಾಲೂಕಿಗೆ. ಅಷ್ಟು ಮೊಟ್ಟೆಗಳನ್ನ ನಮ್ಮ ಮಕ್ಕಳು ಸೇವಿಸುವ ಮೂಲಕ ಒಂದು ಸದೃಢವಾದಂತಹ ಆರೋಗ್ಯವನ್ನ ಹೊಂದಬೇಕು ಅನ್ನುವಂತಹ ಸದುದ್ದೇಶ ನಮ್ಮ ಈ ಒಂದು ಕಾರ್ಯಕ್ರಮದ ಹಿಂದಿದೆ. ಈ ಕಾರ್ಯಕ್ರಮವನ್ನ ತಾಲೂಕು ಹಂತದಲ್ಲಿ ಉದ್ಘಾಟನೆಯನ್ನ ಮಾಡಿಕೊಡ್ಬೇಕು ಅಂತ ಹೇಳಿ ಮಾನ್ಯ ಸಚಿವರನ್ನ ನಾವು ಕೇಳಿಕೊಂಡಾಗ ಬಹಳ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಅವರು ಆಗಮಿಸಿ ಇವತ್ತಿನ ದಿನ ಕಾರ್ಯಕ್ರಮವನ್ನು ಕೂಡ ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಇಲಾಖೆಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ಮತ್ತು ವೈಯಕ್ತಿಕವಾಗಿ ಕೂಡ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಪ್ರಾಸ್ತಾವಿಕ ನುಡಿಗಳನ್ನು ಇಲ್ಲಿಗೆ ನಿಲ್ಲಿಸಿ ಮಾನ್ಯರು ಈ ಕಾರ್ಯಕ್ರಮದ ಉದ್ಘಾಟನಾ ನುಡಿಗಳನ್ನ ನುಡಿಬೇಕು ಅಂತ ಹೇಳಿ ಅವರಲ್ಲಿ ಪ್ರೀತಿಪೂರ್ವಕವಾಗಿ ಕೋರ್ಕೊಳ್ತೇನೆ.